Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ಬೆಳಗ್ಗೆಯಿಂದ ಇವತ್ತು ವಿಡಿಯೋ ಶುರು ಮಾಡೋಣ ಅಂದ್ಕೊಂಡು ನಿನ್ನೆ ಆರಾಮಾಗಿ ನಿದ್ದೆ ಮಾಡಿದೆ ಗೈಸ್. ಬೆಳಗ್ಗೆ ಎದ್ದೇಳಷ್ಟರಲ್ಲಿ ಫುಲ್ಲು ನೆಗಡಿ, ಗಂಟ್ಲು ನೋವು, ಗಂಟ್ಲೆಲ್ಲ ಕಿಚ ಕಿಚ, ಗಂಟ್ಲೇ ಕಟ್ಕೊಬಿಟ್ಟಿದೆ. ಆಮೇಲೆ ಓಡೋಗಿ ನಾನು ಉಪ್ಪು ನೀರಲ್ಲಿ ಗಾಗಲ್ ಮಾಡಿದೆ. ಸೊ ಅವಾಗ ಒಂದು ಸ್ವಲ್ಪ ವಾಯ್ಸು ರಿಲೀಫ್ ಆಯಿತು. ಆಮೇಲೆ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಡೆ. ಎದ್ಮೇಲೆ ಓಕೆ, ಪರವಾಗಿಲ್ಲ ಅನ್ನಂಗಿದೆ. ನೋಡ್ರೆ ಸುಮ್ಮನೆ ಸುಮ್ಮನೆ ಫೀವರ್ ಕೂಡ ಬಂದ್ಬಿಟ್ಟಿತ್ತು. ವೆದರ್ ಹೆಂಗಾಗಿದೆ ಅಂದರೆ ಇವಾಗ ಬಿಸಿಲಿದ್ರೆ ಬಿಸಿಲೇ ಇದ್ಬಿಡಬೇಕು, ಅವಾಗ ಏನಾಗಲ್ಲ. ಬಿಸಿಲು ಬರುತ್ತೆ, ಆಲ್ರೆಡಿ ವೆದರ್ ಚೇಂಜ್ ಆಗುತ್ತೆ. ಸೊ ಆ ಟೈಮಲ್ಲಿ ಎಫೆಕ್ಟ್ ಆಗುತ್ತೆ. ಆ್ಯಂಡ್ ನಿನ್ನೆ ನೈಟು ಸುಮ್ಮನೆ ಇರದೆ ನಾವು ಹೋಗ್ಬಿಟ್ಟು ನಾನು ಎರಡು ಐಸ್ ಕ್ರೀಮ್ ತಿಂದ್ಬಿಟ್ಟೆ. ಒಂದು 45 ರುಪೀಸ್ದು, ಇನ್ನೊಂದು 20 ರುಪೀಸ್ದು, ಎರಡೂ ನಾನೇ ತಿಂದೆ. ಅದು ಎಫೆಕ್ಟ್ ಆಯಿತು ಅನಿಸುತ್ತೆ. ನಮ್ಮ ಮಾಮ ಅಂತಾರೆ, ಇಲ್ಲ ಅದೇನು ಐಸ್ ಕ್ರೀಮ್ ಎಫೆಕ್ಟ್ ಆಗಲ್ಲ, ಐಸ್ ಕ್ರೀಮು ಏನು ಕೋಲ್ಡ್ ಆಗಲ್ಲ ಅಂತ ನಮ್ಮ ಮಾವ ಹೇಳಿದ್ರು, ಉಮಿ ಮಾಮ. ಇನ್ನೂ ಅವರು ಬಂದಿಲ್ವಲ್ಲ ಅಂತ ಕಾಲ್ ಮಾಡಿದೆ. ಸೊ ಒಂದು ಎಮರ್ಜೆನ್ಸಿ ಕೆಲಸ ಇತ್ತು ಮಾಮನಿಗೆ. ಅವರು ತುಂಬ ಬೇಕಾದ ಮನೆಯೇ ಏನೋ ಹಂಚು ಏನೋ ಬಿದೋಗಿದೆಯಂತೆ ಮಳೆ ಬಂದಿರೋದ್ರಿಂದ. ಸೊ ಅದೊಂದು ರೆಡಿ ಮಾಡಿಬಿಟ್ಟು ಇವತ್ತು ನೈಟು ಮೇ ಬಿ ಹೊರಟ್ರೆ ಅವರು ಅರಳಕುಪ್ಪೆ ಅಂದರೆ ನಮ್ಮ ದೊಡ್ಡಮ್ಮವ್ರ ಊರಿಗೆ ಹೋಗಿ ಅಲ್ಲಿ ಸ್ಟೇ ಆಗಿ ನಾಳೆ ಬರ್ತಾರೆ. ಇಲ್ಲ ಅಂದರೆ ಮಾರ್ನಿಂಗ್ ಅವರು ಅರಳಕುಪ್ಪೆಗೆ ಹೋಗಿ ಅಲ್ಲಿ ಗಾಡಿ ಹಾಕಿ ಅಲ್ಲಿಂದ ಯಶು ಕರ್ಕೊಂಡು ಆಮೇಲೆ ಬರ್ತಾರೆ. ಯಶು ದೊಡ್ಡಮ್ಮನ ಮನೆ ಇದ್ದಾನೆ, ಸೋನು ಬುಗುನ್ಗೆರೆಯಲ್ಲಿದ್ದಾನೆ. ನಮ್ಮ ಅಕ್ಕ ಬೆಳಗ್ಗೆನೇ ಆಲ್ರೆಡಿ ಕಾಲ್ ಮಾಡಿದಾಗ, ನಂದೇನಿಲ್ಲಪ್ಪ, ನಾನು ಆಲ್ರೆಡಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದೀನಿ, ಮಾಮ ಯಾವಾಗ ಹೊರಡು ಅಂತಾರೆ ನಾನು ಹೊರಡ್ತೀನಿ ಅಂದ್ಲು. ಅವತ್ತು ನೋಡಿದ್ರೆ ಎಷ್ಟೆಲ್ಲ ಬಾಲ ಬಿಚ್ಚಿದ್ಲು, ಇವತ್ತು ನೋಡಿದ್ರೆ ಹಿಂಗೆ ಉಲ್ಟಾ ಹೊಡಿತಾ ಇದ್ದಾಳೆ. ವಿಡಿಯೋ ಯಾರೂ ನೋಡಿಲ್ಲ, because ನಮ್ಮ ಮಾವಂದ್ರಲ್ಲಿ ಕರೆನ್ಸಿ ಇಲ್ಲ. ನಮ್ಮ ಅಕ್ಕ ಏನು ಅಷ್ಟು ಯೂಟ್ಯೂಬ್ ವೀಡಿಯೋಸ್ ಎಲ್ಲ ನೋಡೋಕ್ಕೆ ಹೋಗಲ್ಲ. ಹಾಗೆ ನಾವಿಬ್ಬರು ಕಾಲಲ್ಲಿ ಮಾತಾಡ್ತಾ ಇರ್ತೀವಿ ಅಷ್ಟೇ. ನಾನು ರೇಸ್ ಆಗಿಬಿಟ್ರು ಅವಳೇನು ತಲೆ ಕೆಡ್ಸ್ಕೊಳ್ಳಲ್ಲ, ಇವಳು ಯಾವಾಗಲೂ ಬೈತಾನೆ ಇರ್ತಾಳೆ ಅಂದ್ಬಿಟ್ಟು ಅವಳು ಏನೂ ಮಾತಾಡಲ್ಲ. ಅದಕ್ಕೆ ನಾನು ಅವತ್ತು ನಗ್ನಗ್ತಾನೆ ಬೈದೆ ಅವಳಿಗೆ ವೀಡಿಯೋದಲ್ಲಿ. ಸೀರಿಯಸ್ಸಾಗಿ ಬೈಯೋದೇ ಬೇರೆ, ನಾನು ತಮಾಷೆಗೆ ಬೈಯೋದೇ ಬೇರೆ. ಇವಾಗ ನೋಡಿದ್ರೆ ಹಂಗಂದ್ಲು. ಅವಳೇ ಕಾಲ್ ಮಾಡಿದ್ಲು ಮಾಮ ಬಂದಮೇಲೆ, ಅವಳ ಫೋನಿಂದ, ಮಾಮನ ಫೋನಲ್ಲಿ ಕರೆನ್ಸಿ ಇಲ್ಲ ಅಂದ್ಬಿಟ್ಟು. ನಾನು ಮಲಗಿದ್ನೆಲ್ಲ, ರಿಸೀವ್ ಮಾಡಲಿಲ್ಲ. ಆಮೇಲೆ ಕುಮಾರಣ್ಣ ಅಂತ ಯಾರೋ ಇದ್ದಾರೆ, ಅವ್ರ ನಂಬರ್ನ ಕೊಡು ಭೂಮಿಗೆ, ಅಲ್ಲಿಗೆ ಮಾಡಿಬಿಟ್ಟು ನಾನು ಇಸ್ಕೊತೀನಿ ಅಂತ ಹೇಳಿದರು. ಕಾಲ್ ಮಾಡಿದೆ, ಮಾಮ ಹೊರಡ್ತೀನಿ ಅಂದರು. ನಮ್ಮ ಧರಣಿ ಮಾಮ ಇವತ್ತು ಬ್ಯಾಂಗ್ಳೂರಿಂದ 2 ಗಂಟೆಗೆ ಹೊರಡ್ತೀನಿ ಅಂದಿದ್ರು. ಡೈರೆಕ್ಟ್ ನಮ್ಮ ಮನೆಗೆ ಬರ್ತೀನಿ ಅಂದಿದ್ದಾರೆ. ಬಟ್ ಇನ್ನೂ ಹೊರಟಿದ್ದಾರೋ ಇಲ್ವೋ ಗೊತ್ತಿಲ್ಲ. ಅವರೇ ನಮಗೆ ಮೇನ್ ಬೇಕು ಧರಣಿ ಮಾಮ. ಏನಕ್ಕಂದರೆ ಪ್ರಮೋದ್ಗೆ ಕಾರ್ ಓಡ್ಸೋಕ್ಕೆ ಕಂಪ್ಲೀಟಾಗಿ ಬರಲ್ಲ. ಅಂದರೆ ಇನ್ನು ನಮ್ಮ ಗಾಡಿ ಹೊಸದಲ್ವಾ, ಅದರಲ್ಲಿ ಹೆಂಗಿರುತ್ತೋ. ಇವಾಗ ಓಡಿಸಿರೋದು ಇವರು ಸ್ವಿಫ್ಟಲ್ಲಿ ಕಲ್ತಿರೋದು. ಸ್ವಿಫ್ಟ್ ಮತ್ತು ಇನ್ಯಾವ್ದು ರೀ?
ಎರಡು ಸ್ವಿಫ್ಟ್, ಇನ್ನೊಂದು ಹುಂಡೈ.
ಇಲ್ಲಿ ಹೋಂಡೈ ಮತ್ತು ಸ್ವಿಫ್ಟ್ ಅದೆಲ್ಲ ಚಿಕ್ಕ ಚಿಕ್ಕ ಗಾಡಿ, ನಮ್ಮದು ಸ್ವಲ್ಪ ದೊಡ್ಡ ಗಾಡಿ. ಸಡನ್ನಾಗಿ ಓಡಿಸು ಅಂದರೆ ಅವ್ರಿಗೆ ಭಯ ಆಗಿಬಿಡುತ್ತೆ, ಸ್ವಲ್ಪ ಟಚಪ್ ತೊಗೋಬೇಕು. ಅದರಿಂದ ನಮ್ಮ ಮಾಮ ಬಂದುಬಿಟ್ರೆ 2 ಡೇಸ್ ಟಚಪ್ ತೊಗೊಂಡು ಸ್ವಿಫ್ಟಲ್ಲಿ ಅಲ್ಲಿ ಹೋದಾಗ ಆ ಕಾರ್ನ ನಮ್ಮ ಮಾವ ಓಡಿಸ್ತಾರೆ, ನಮ್ಮ ಮಾವನ ಕಾರ್ನ ಪ್ರಮೋದ್ ಓಡಿಸ್ತಾರೆ. ಆ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಗೊತ್ತಿಲ್ಲ ಏನಾಗುತ್ತೋ, ಯಾರು ಕೈ ಕೊಟ್ಟರು ನಮ್ಮ ನಾಣಿ ಮಾಮ ಕೈ ಕೊಡಬಾರ್ದು. ನಮ್ಮ ಮಮ್ಮಿ ಮಾಮ ಏನಿಲ್ಲ ಗೊತ್ತು ಅವರಿಗೆ, ನಾನು ಬೇಜಾರು ಮಾಡ್ಕೊಂಡ್ಬಿಡ್ತೀನಿ, ಹೋಗಲೇಬೇಕು ಅನ್ನೋದು ಅವ್ರ ಮೈಂಡ್ಸೆಟ್ಟಲ್ಲಿ ಇದೆ. ನೋಡೋಣ ಯಾವತ್ತು ಬರ್ಡೇ ಅಂತ ಇನ್ನೂ ಒಂದು ಸಲ ಕೇಳ್ಕೊತಿದ್ರು. ಆ್ಯಂಡ್ ನಮ್ಮ ಗಜಿ ಮಾಮಂಗೂ ಕಾಲ್ ಮಾಡಿರಲಿಲ್ಲ, ಅವ್ರಿಗೂ ಕಾಲ್ ಮಾಡಿದೆ. ನಮ್ಮ ಮಮ್ಮಿಯವರ ಮೊದಲನೇ ತಮ್ಮ ಗಜಿ ಮಾಮ, ಎರಡನೇ ತಮ್ಮ ಉಮ್ಮಿ ಮಾಮ. ಅವರು ಹ್ಞೂ ಬರ್ತೀನಿ ಅಂದರು. ಅವರೊಂದು ಸ್ವಲ್ಪ ಡೌಟು, because ಅವರು ಎಳ್ನೀರು ಗಾಡಿ ಅದು ಇದು ಲೋಡ್ ಗಾಡಿಗಳಿಗೆ ಹೋಗ್ತಾರೆ ಅವರು, ಒಂದಿನಾದ್ರು ರಜಾ ಹಾಕಲ್ಲ. Not sure ಬರ್ತಾರಾ ಇಲ್ವಾ ಅಂತ. ನಾನು ಯಾವ ವರ್ಷ ನೋಡಲಿ ಪ್ರಮೋದ್ ಬರ್ಡೇ ದಿನವೇ ನಾನು ಹುಷಾರು ತಪ್ತೀನಿ. ಅಂದರೆ ಆ ಟೈಮಲ್ಲಿ ಒಂದು ಬಿಫೋರ್ 1 ವೀಕ್ ಅಥವಾ ಬಿಫೋರ್ 2 ಡೇಸು ಆ ಥರ ಟೈಮಲ್ಲಿ ಪ್ರತಿ ವರ್ಷ ಅಬ್ಸರ್ವ್ ಮಾಡಿದ್ದೀನಿ ಗೈಸ್. ಲಾಸ್ಟ್ ಇಯರು ನನಗೆ ಹುಷಾರಿರಲಿಲ್ಲ, ಆದರೂ ಲಾಸ್ಟ್ ಇಯರ್ ಅಂತೂ 6 ಮಂತ್ಸ್ ಬೆಡ್ ರೆಸ್ಟಲ್ಲೇ ಇದ್ದೆ, ಟೈಫಾಯ್ಡ್ ಆಗೋಗಿತ್ತು. ಆದರೂ ಲಾಸ್ಟ್ ಇಯರು ಫೀವರ್ ಅದು ಇದು. ಈ ವರ್ಷ ಬಂದಿಲ್ವಲ್ಲಪ್ಪ ಅಂದ್ಕೊಂಡು ಪ್ರಮೋದ್ ಹತ್ರ ಹೇಳ್ತಾ ಇದ್ದೆ. ಸೊ ನೋಡಿದ್ರೆ ಫುಲ್ ಹೈ ಫೀವರ್ ಆಗೋದು ನನಗೆ, ಸಡನ್ನಾಗಿ ಇದ್ದಕ್ಕಿದ್ದಂಗೆ ಹೈ ಫೀವರು. ಆಮೇಲೆ ಶೋರೂಮಿಂದ ಬೇರೆ ಕಾಲ್ ಬಂತು, ಮತ್ತು ಅದು ಇದು ಇದು ಅದು ಅಂದ್ಕೊಂಡು ಎಷ್ಟು ಹಾಕ್ಸ್ಕೊಂಡ್ರಮ್ಮ ಇವತ್ತು?
6,000.
ಇವತ್ತು 6,000, ನಿನ್ನೆ 6.5.
26 ನಿನ್ನೆ.
ಇಲ್ಲ, ಅದೇ ಮೊದಲೇ ಪೇ ಮಾಡಿದ್ವಿ, ಅದಾದಮೇಲೆ ಮತ್ತೆ ಕಾಲ್ ಮಾಡಿದ್ರಲ್ಲ ಹಿಂದ್ಗಡೆ ಇದ್ರೆ ಏನಿರೋದು, ಮತ್ತು CC ಕ್ಯಾಮ್ರಾದು ಅದು ಸಪ್ರೇಟು, ಅದೆಲ್ಲ ಪೇ ಮಾಡಿ ಅಮ್ಮ ಮುಗೀತಪ್ಪ ಇನ್ನೇನು ಇಲ್ಲ ಅಂದ್ಕೊಳ್ಳೋಷ್ಟರಲ್ಲಿ ಮತ್ತೆ ಕಾಲ್ ಮಾಡಿ 7,130 ರೂಪಾಯಿ, 33, 7,133 ರೂಪಾಯಿ ಹಾಕಬೇಕು ಅಂದ್ಬಿಟ್ಟು ಸಡನ್ ನಂಗೆ ಶಾಕ್ ನಾವು ಅಂದ್ಕೊಂಡು ಏನು ಹಿಂಗೆ ಹೇಳ್ತಿದ್ದೀರ ಅದಕ್ಕೆ.
ಹ್ಞೂ. 33. ಹ್ಞೂ.
ಅವಾಗ ಮತ್ತೆ ಏನೇನು ಅನ್ನೋದಷ್ಟು ಚೇಂಜಸ್ ಹೇಳಿದ್ರು. ಅದಾದಮೇಲೆ ಸರಿ ಆಯಿತು, ಅಷ್ಟಾಗಕ್ಕೆ ಆಗಲ್ಲ ನಮ್ಮ ಕೈಲಿ ಅಂದ್ಬಿಟ್ಟು ಅದರಲ್ಲೂ ಬಾರ್ಗೇನ್ ಮಾಡಿ 6,000 ರೂಪಾಯಿ ಹಾಕಿದ್ದೀವಿ. ಇನ್ನೇನೂ ಇಲ್ಲ ಅಲ್ವಾ ಅಂತ ಹೇಳಿದ್ಕೆ ಇನ್ನೇನೂ ಇಲ್ಲ, ಕಂಪ್ಲೀಟಾಗಿ ಎಲ್ಲ ಫೈಲ್ ರೆಡಿ ಆದಮೇಲೆ ಒಂದು ಸೈನ್ ಬೇಕಾಗುತ್ತೆ ನಿಮ್ಮದು ಅಂತ ಹೇಳಿದ್ದಾರೆ. ಸೊ ಅದೊಂದು ಸೈನ್ಗೆ ವೆಯ್ಟ್ ಮಾಡ್ತಾಯಿದ್ವಿ, ಇನ್ನೂ ಮಾಡಿಲ್ಲ. ಸೊ ನೋಡೋಣ, ನಾಳೆ ಆದರೆ ಅದೊಂದು ಸೈನ್ ಮುಗಿಸಿ ಬಂದರೆ ನಾಡ್ದು ನಮ್ಗೆ ಯಾವ ರೀತಿ ಬೇಕು, ಯಾವ ಟೈಮಿಗೆ ಬೇಕು. ಮತ್ತು ನನಗೂ ಮಂಡೇ ಚೆಕಪ್ ಇದೆ ಆ್ಯಕ್ಚುಲಿ ಹಾಸ್ಪಿಟಲಲ್ಲಿ, ಹಾಗೆ ನಾನು ಫೀವರ್ಗೂ ತೋರಿಸ್ಕೊ ಬಂದ್ಬಿಡ್ತೀನಿ, ಇಲ್ಲಾಂದರೆ ನನ್ನ ಫೀವರ್ ನಿಲ್ಲಲ್ಲ, ಡಾಕ್ಟ್ರ್ ಹತ್ರ ತೋರಿಸಿದ್ರೇ ನಿಲ್ಲೋದು.
10:30 to 11:30 ನಂದು ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀವಿ, ಲಾಸ್ಟ್ ವೀಕ್ ತೊಗೊಂಡಿದ್ವಿ, ಫೋನಲ್ಲಿದೆ. ತೋರಿಸ್ಕೊಂಬಂದು 2 ಓ ಕ್ಲಾಕಿಂದ 3:30, 3:50ವರೆಗೂ ಅನ್ಸುತ್ತೆ. 3:50ವರೆಗೂ ನಾವು ಡೆಲಿವರಿ ತೊಗೋಬೋದು. ಸೊ ನೋಡೋಣ ಗೈಸ್, ಗೊತ್ತಿಲ್ಲ ಏನಾಗುತ್ತೋ. ನಂಗೆ ಬೆಳಗ್ಗೆಯಿಂದ ಮನೇಲಿ ಇದ್ದು ಇದು ಬೋರಾಗಿದೆ. ಪ್ರಮೋದ್ ಅವರು ಸಿಕ್ಕಾಪಟ್ಟೆ ವರ್ಕಲ್ಲಿ ಬ್ಯುಸಿ, ಸಿಕ್ಕಾಪಟ್ಟೆ, ಸ್ವಲ್ಪ ಅಲ್ಲ. ನೈಟು ಮಲಗಿರೋದೇ 2 ಓ ಕ್ಲಾಕ್, ಮತ್ತೆ ಮಾರ್ನಿಂಗ್ ಎದ್ದು ಮತ್ತೆ ಶುರು ಮಾಡಿದ್ದಾರೆ, ಮತ್ತೆ ಬ್ಯುಸಿ, ಇನ್ನೂ ಎದ್ದಿಲ್ಲ. ನಮ್ಮದೆಲ್ಲ ಸ್ನಾನ ಆಯಿತು, ತಲೆಗೆ ಮಾಡಬೇಡ ಅಂದರು. ಸಿಕ್ಕಾಪಟ್ಟೆ ಹೆಡ್ಡೇಕು ನನಗೆ, ಆದರೂ ನಾನು ಹೊರಗಡೆ ಹೋಗಬೇಕು, ಇಲ್ಲ ಅಂದರೆ ನನಗೆ ಆಗಲ್ಲ. ಮನೇಲಿದ್ದರೆ ಅದು ಸ್ಯಾಟರ್ಡೆ ಗೈಸ್, ಸ್ಯಾಟರ್ಡೇನೂ ವರ್ಕ್ ಮಾಡ್ತಿದ್ದಾರೆ. ಹೊರಡೋಣ ರೀ.
ಸ್ನಾನಕ್ಕೆ ಹೋಗ್ತೀವಿ.
ಇವ್ರು ಫ್ರೆಶ್ ಅಪ್ ಆಗಿ ಬಂದ ತಕ್ಷಣ ಒಂದು ರೌಂಡ್ ಸಿಟಿಗೆ ಹೋಗ್ಬಿಟ್ಟು ಸ್ವಲ್ಪ ಫ್ರೂಟ್ಸು, ಬಾಳೆಹಣ್ಣು, ಪೂಜೆಗೆ ಏನೇನು ಬೇಕು ಎಲ್ಲ ತೊಗೊಂಬಂದ್ಬಿಡೋಣ. ಮತ್ತೆ ಇನ್ನು ನಾಳೆ ಹೋಗೋಕ್ಕಾಗಲ್ಲ ಗೈಸ್. ಅಲ್ಲ, ಅಪ್ಪನೂ ವೆಯ್ಟಿಂಗ್, ಸೋನು ಬರ್ತಾನೆ, ಯಶು ಬರ್ತಾನೆ ಅಂತ. ಸೋನುಗೂ ಹುಷಾರಿಲ್ಲ ಪಾಪ, ಅವನಿಗೂ ನಂತರ ಗಂಟ್ಲು ಕಟ್ಕೊಂಡಿದೆ. ಫಸ್ಟ್ ಪ್ರಮೋದಿಗೆ ಬಂತು, ಆಮೇಲೆ ನನಗೆ ಬಂದಿದೆ. ರೆಡಿ ಆದಮೇಲೆ ಹೊರಡೋಣ. ಲೆಂತ್ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ಹೌದು. ನಾನು ಮೆಸೇಜು ಮಾಡ್ತಾಯಿದ್ದೀರಾ, ಕಮೆಂಟು ಮಾಡ್ತಾಯಿದ್ದೀರಾ. I will try next ಟೈಮಿಂದ try ಮಾಡ್ತೀನಿ. ಇವತ್ತು ಒಂದು ಕತೆ ಮಾಡಿದ್ದಾನೆ ಅಪ್ಪು, ತಗೊಬನ್ರಿ ಆ ಪಟಾಕಿ ಬಾಕ್ಸು. ಗೈಸ್, ನಾವಿಲ್ಲಿ ಕೂತಿದ್ದೀವಿ, ಪ್ರಮೋದ್ ವರ್ಕ್ ಮಾಡ್ತಾ ಇದ್ದಾರೆ. ತೊಗೊಂಡಿದ್ದೆ ಪಟಾಕಿ ಬಾಕ್ಸ್ನ ಓಪನ್ ಮಾಡಿ ಆ ಲೆವೆಲೆಲ್ಲ ತೆಗೆದು ಕೆಳಗಡೆ ಅಂಟಿಸಿ, ನಾನು ಏನು ಮಾಡ್ತಿದ್ದೆ ಅಂತ ಹೋದರೆ ಪಟಾಕಿ ಬಾಕ್ಸ್ ಓಪನ್ ಮಾಡಿದ್ದಾನೆ. ನಮ್ಮ ಕಾರ್ಗಿಂತನೂ ಉದ್ದ ಇದೆ ಪಟಾಕಿ ಇದೆ, ನಾವೇ ನೋಡಿಲ್ಲ, ಇವನು ಯಾವಾಗ ನೋಡ್ದ ಅಂತ ನಾವು.
ಎಲ್ಲ ಓಪನ್ ಮಾಡಿ.
ಎಲ್ಲ ಮಧ್ಯೆ ಇರುತ್ತೆ, ನಾನು ಮುಟ್ಟಲ್ಲ. ನಮ್ಮ ಕಾರ್ಗಿಂತನೂ ಉದ್ದ ಇದೆ ಅಮ್ಮ ಅಂತಿದ್ದಾನೆ ಬಂದ್ಬಿಟ್ಟು. ಹೋಗು ಫ್ರೆಶ್ ಅಪ್ ಆಗ್ಬಿಟ್ಟು. ಅವ್ರು ಬೆಳಗ್ಗೆಯಿಂದ ಫ್ರೆಶ್ ಅಪ್ ಆಗಿಲ್ಲ ನೋಡಿ, ಮುಖ ಹೆಂಗೆ ಕಾಣ್ತಿದೆ ಅವ್ರದ್ದು. ಸೊ ಇವನಂತೂ ಸಾಸು ಅದು ಇದು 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 ಅದು ಅಂದ್ಕೊಂಡು ತಿನ್ಕೊಂಡು ಆಟ ಆಡ್ತಾ ಇದ್ದಾನೆ. ಅಪ್ಪುದು ನಾನು ಫಸ್ಟೇ ವಿಡಿಯೋ ಮಾಡ್ಕೊಂಡಿದ್ದೆ, ಅಂದರೆ ನಾನು ಇಂಟ್ರೊಡಕ್ಷನ್ ಮಾಡೋಕ್ಕೂ ಮುಂಚೆ. ಸಾಸ್ನ ಹೆಂಗೆ ತಿಂತಾ ಇದ್ದಾನೆ ನೋಡಿ. ನಿಮ್ಮ ಮನೇಲಿ ಮಕ್ಕಳು ಹೆಂಗೆ ತಿಂತಾರ ಸಾಸ್ನ, ಎಷ್ಟು ಒಷ್ಟಾಗಿ ತಿಂತಾರೆ ಅಂದರೆ ಅಷ್ಟೊಂದು ತಿಂತಾನೆ. ಅಷ್ಟೊಂದು ತಿನ್ನಬಾರ್ದು, ಒಳ್ಳೇದಲ್ಲ. ಆ್ಯಂಡ್ ಅಪ್ಪು ಕೈಲಿ ಹಾಯ್ ಮಾಡಿಸಿ ಅಂತ ಹೇಳಿದ್ರಿ. ಸೊ ನಾನು ವೀಡಿಯೋದಲ್ಲಿ ಇಂಟ್ರೊಡಕ್ಷನ್ ತೊಗೊಳ್ಳುವಾಗ ಮಾಡ್ಸೋಕ್ಕಾಗಲಿಲ್ಲ. ಸೊ ಅದಕ್ಕೆ ಇವಾಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಲ್ಲ, ಇವಾಗ ಮಾಡ್ಸೋಣ ಹಾಯ್ನ ಅಂದ್ಬಿಟ್ಟು. ಸೊ ಇವಾಗ ಹೇಳಿಸ್ತೀನಿ. ಸಮೃದ್ಧಿ ಹಾಯ್ ಏನು.
ಸಮೃದ್ಧಿ ಹಾಯ್.
ಹೇಗಿದೆಯಾ?
ಹೇಗಿದ್ಯಾ?
ನನ್ನ ವೀಡಿಯೋ ನೋಡ್ತೀಯಾ?
ನನ್ನ ವೀಡಿಯೋ ನೋಡ್ತೀಯಾ?
Thank you.
Thank you.
Is ವಿಡಿಯೋದಲ್ಲಿ ಹಾಗೆ ಮಾಡುವಾಗ ನಾನು ಇಂಟ್ರೊಡಕ್ಷನ್ ತೊಗೊಳಕ್ಕಾಗಲಿಲ್ಲ. ನಿಮ್ಗೆ ಇಷ್ಟ ಇದ್ದರೆ ಹೇಳ್ಸಿ, ಇಲ್ಲ ಬೇಡ ಅಂದಿದ್ರಿ. ಸೊ ಅದರಲ್ಲೆಲ್ಲ ಏನಿದೆ, ಒಂದು ಹಾಯ್ ಹೇಳ್ಸೋದ್ರಲ್ಲಿ ಏನೂ ಇಲ್ಲ ಅಲ್ವಾ? ಸೊ ನಾವು ಸಿಟಿಗೆ ಬಂದ್ವಿ, ಒಂದಷ್ಟು ಸಾಮಾನುಗಳು ತೊಗೊಂಡ್ವಿ. ಆ್ಯಂಡ್ ಲೆಮನ್ ಪ್ರಮೋದ್ ಅವ್ರು ಚಿಕ್ಕ ತೊಗೋತಾ ಇದ್ರು, ನಾನು ಬೇಡ, ಸ್ವಲ್ಪ ದೊಡ್ಡದೇ ತೊಗೊಳ್ಳಿ ಅಂದ್ಬಿಟ್ಟು ಆಮೇಲೆ ಹೇಳಿದ್ಮೇಲೆ ಸ್ವಲ್ಪ ಆ ಕಡೆ ಸೈಡಲ್ಲಿರೋದು 10 ರೂಪಾಯಿಗೆ 3 ಹೇಳಿದ್ರು, 4 ಹೇಳಿದ್ರು, ಬಟ್ ಕೊಡಲಿಲ್ಲ. ಆವಾಗ 7 ಕೊಟ್ಟರು, 8 ಕೊಡೋಕ್ಕಾಗಲ್ಲ, ಸರಿ ಆಯಿತು ಒಂದು ಹಾಕ್ಬಿಡಿ ಏಳನ್ನ ತೊಗೊಳ್ಳಿ ಅಂದ್ಬಿಟ್ಟು 20 ರುಪೀಸ್ಗೆ 7 ಕೊಟ್ಟರು, ಪರವಾಗಿಲ್ಲ. ಬಟ್ ಇವಾಗೇನು ರೇಟ್ ಇಲ್ಲ, ಇವಾಗ ವೆದರ್ ಕೋಲ್ಡ್ ಇದೆಯಲ್ಲ, ಸೊ ಅದರಿಂದ ಅಲ್ಲಿಂದ ಒಂದು ಸ್ವಲ್ಪ ಐಟಮ್ಸ್ಗಳನ್ನ ತೊಗೊಂಡು ನಮ್ಮ ಮನೆ ಕಡೆ ಬಂದ್ವಿ. ಎಸ್ ಗೈಸ್, ಇವಾಗ ತಾನೇ ಮನೆಗೆ ಬಂದ್ವಿ. ಗಾಳಿಗೆ ಸಿಕ್ಕಾಪಟ್ಟೆ ಇನ್ನೂ ತಲೆನೋವು, ನೆಗಡಿ ಜಾಸ್ತಿನೇ ಆಗೋಯ್ತು, ಆಗ್ತಾನೆ ಇಲ್ಲ ನನಗೆ. ಆ್ಯಕ್ಚುಲಿ ಮಾಡ್ತಾನೇ ಇದ್ದೀನಿ ಕಂಟಿನ್ಯೂಸ್ ಆಗಿ. ಇದೊಂದು ಬ್ಲಾಸ್ಟರ್ ತೊಗೊಂಡೆ ಆ್ಯಂಡ್ ಇನ್ನೊಂದು ಪೆಟಲ್ಸ್ ತೊಗೊಂಡೆ. ಓಪನ್ ಆಗ್ಬಿಟ್ಟಿದೆಯಾ?
ಇಲ್ಲ.
ಇದು ಕಾರ್ ಹತ್ರ ಹೊಡಿಯೋಣ ಅಂದ್ಬಿಟ್ಟು ಚಿಕ್ಕದು ನಾನು ಹೊಡಿತೀನಿ.
ಕೊಡು, ನೋಡ್ತೀನಿ, ಓಪನ್ ಆಗಿ.
ಇದನ್ನು ಪ್ರಮೋದ್ ಅವ್ರು ಹೊಡಿತಾರೆ. ಆ್ಯಂಡ್ ಸ್ವಲ್ಪ ಬಲೂನ್ಸು ಇಲ್ಲೇ ಹಂಗೆ ಅಂಟ್ಸೋಣ ಅಂದ್ಬಿಟ್ಟು ಸ್ವಲ್ಪ ಪೂಜೆ ಸಾಮಾನು ತಂದಿದ್ದೀವಿ. ಇವರು ನಾಳೆ ನಾನು ಮತ್ತು ನಿಮ್ಮ ಮಾವ ಹೋಗಿ ಹಾರ, ಬಾಳೆಹಣ್ಣು ಎಲ್ಲ ನಾವೇ ತರ್ತೀವಿ ಅಂತ ಅಂದರು. ಯಾಕಂದರೆ ನಂಗೆ ಆಗಲೇ ಇಲ್ಲ, ನಡೆಯೋಕ್ಕೂ ನನಗೆ ಶಕ್ತಿ ಸಾಕಾಗಲಿಲ್ಲ. ಸೊ ಅದರಿಂದ ಈಗ ಏನಿಲ್ಲ, ಊಟ ಮಾಡ್ಕೊಂಡು ಮಲ್ಕೊಳ್ಳೋದಷ್ಟೇ ಗೈಸ್. ನಮ್ಮ ಮಮ್ಮಿಗೂ ಹೇಳಿದೆ ನಾನು, ನಂಗೆ ಆಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಹೈ ಫೀವರ್ ಬಂದ್ಬಿಟ್ಟಿತ್ತು ಅಂತ. ಅದಕ್ಕೆ ಮಮ್ಮಿ ಸೋಮವಾರ ಬರ್ತೀನಿ ಅಂತ ಹೇಳಿದ್ರಲ್ಲ, ಸರಿ ಆಯಿತು ಹಂಗಾರೆ ನಾಳೆ ನಾನು ಮಧ್ಯಾಹ್ನ ಅಷ್ಟರಲ್ಲೇ ಬರ್ತೀನಿ, ಏನು ಮಾಡಬೇಡ ಬಿಡು ಅಂತ ಹೇಳಿದ್ರು. ಅದಕ್ಕೂ ಯಾರೋ ಕಮೆಂಟ್ ಮಾಡಿದರು, ನಿಮ್ಮಮ್ಮ ಬಂದಾಗ ನಿಮ್ಮಮ್ಮ ಕೈಲೇ ಕೆಲಸ ಮಾಡಿಸ್ತೀರಾ, ನೀವು ಮಾಡಿಕೊಡಲ್ಲ ಅಂತ. ನಮ್ಮಮ್ಮ ಬಂದರೆ ಫಸ್ಟ್ ಆಫ್ ಆಲ್ ನನ್ನ ಕೈಲಿ ಒಂದು ತಟ್ಟೆನೂ ಎತ್ಸಲ್ಲ, ಅವರೇ ಹಾಕೊಂಬಂದು ಕೊಡ್ತಾರೆ, ಇಲ್ಲಾಂದರೆ ಅವರೇ ತಿನ್ನಿಸ್ತಾರೆ ನನಗೆ, ಅವರೇ ಅಡುಗೆ ಮಾಡ್ತಾರೆ. ಪಾತ್ರೆ ತೊಳೆಯೋಕೆ ಹೋದ್ರೂ ಹೋಗಿ ನೀನು ಕೂತ್ಕೊ ಅಂತಾರೆ. ಬಟ್ ನಿಮ್ಮ ಮನೇಲಿ ನಿಮ್ಮ ಪೇರೆಂಟ್ಸ್ ಹೆಂಗೋ ಗೊತ್ತಿಲ್ಲ, ಬಟ್ ನಮ್ಮ ಪೇರೆಂಟ್ಸ್ ಹಿಂಗೆ. ಅವ್ರು ಬಂದ್ರಂತೂ ನನಗೆ ಏನೂ ಕೆಲಸ ಮಾಡ್ಸಲ್ಲ, ಕಸ ತೊಳೆಯೋ ಹಿಡಿದು ಫುಲ್ ಅಡುಗೆ ಗಿಡ್ಗೆ ಎಲ್ಲ ನಮ್ಮಮ್ಮನೇ ಮಾಡೋದು. ಜಾಸ್ತಿ ಅಡುಗೆ ಆದರೆ ಸ್ವಲ್ಪ ಪ್ರಮೋದ್ ಅವರು ನಾವು ಎಲ್ಲ ಹೆಲ್ಪ್ ಮಾಡ್ತೀವಿ, ಅದರ್ವೈಸ್ ನಮ್ಮ ಮಮ್ಮಿನೇ ಮಾಡ್ಕೋತಾರೆ. ಸೊ ನಿಮ್ಗೆ ಹೆಂಗೆ ಕೇರ್ ಮಾಡ್ತಾರೆ ನಿಮ್ಮ ಪೇರೆಂಟ್ಸ್ ಅದ್ರ ಮೇಲೆ ಡಿಪೆಂಡ್ ಅಷ್ಟೇ. ಹೊಡ್ತೋಗುತ್ತೆ, ಇದ್ಯಾಕೆ ಹಿಂಗೆ ಆಡ್ತಾ ಇದೀಯಾ? ಸೊ ಎಸ್ ಗೈಸ್, ನನಗೆ ನಿಜವಾಗ್ಲೂ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲ್ಲ ಏನೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ.
ಇಷ್ಟ ಆಗಿದೆ ಅನ್ಕೋತೀನಿ.
ಎಲ್ಲ ಇನ್ಫಾರ್ಮೇಷನ್ನು ಕೊಟ್ಟಿದ್ದೀನಿ ಆಲ್ರೆಡಿ ಕಾರ್ ಬಗ್ಗೆ.
ಇಷ್ಟ.
ಏನಿಲ್ಲ, ನಾಳೆ ಹೋಗಿ ಡೆಲಿವರಿ ತೊಗೋಬೇಕು ಅಷ್ಟೇ. Waiting for my dream car. ಎಷ್ಟು ದಿನದಿಂದ ಕಾಯ್ತಾ ಇದ್ದೆ, ಇಷ್ಟು ಬೇಗ ಬಂದ್ಬಿಡ್ತು, ಕಣ್ಮುಚ್ಚಿ ಕಣ್ಬಿಡೋಷ್ಟರಲ್ಲಿ. So yes, bye guys.
Bye.